ಎಲ್ಲರಿಗೂ ನಮಸ್ಕಾರ. ಈ ಮಾರ್ಗದರ್ಶಿತ ಧ್ಯಾನಕ್ಕೆ ನಿಮಗೆ ಸ್ವಾಗತ. ನೀವು dhyana ಮಾಡುವ ಮತ್ತು ನಿಮ್ಮ ದಿನವನ್ನು ಧನಾತ್ಮಕ ಉದ್ದೇಶದೊಂದಿಗೆ ಆರಂಭಿಸುವ ನಿರ್ಧಾರ ತೆಗೆದುಕೊಂಡಿದ್ದೀರಿ ಎಂಬುದು ತುಂಬಾ ಸಂತಸದ ವಿಷಯ. ಈಗ ನೀವು ಒಂದು ಆರಾಮದಾಯಕ ಕುಳಿತ ಸ್ಥಿತಿಗೆ ಬನ್ನಿ. ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಿ. ನಿಮ್ಮ ಕೈಗಳನ್ನು ತೊಡೆಯ ಮೇಲೆ ಇಟ್ಟುಕೊಳ್ಳಿ. ಹಸ್ತಗಳು ಮೇಲ್ಮುಖವಾಗಿರಲಿ. ಈಗ ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ಆಳವಾಗಿ ಉಸಿರೆಳೆದು ಬಾಯಿಯಿಂದ ಮೃದುವಾಗಿ ಉಸಿರನ್ನು ಹೊರಬಿಡಿ. ಹೃದಯವು ಶಾಂತಿಯಿಂದ ತುಂಬಿದಂತೆ ಭಾವಿಸಿ. ಈ ಕ್ಷಣವನ್ನು ಕೃತಜ್ಞತೆಗೆ ಮೀಸಲಿಡಿ. ಇಂದು ನಿಮ್ಮ ಜೀವನದಲ್ಲಿ ಧನ್ಯತೆ ವ್ಯಕ್ತಪಡಿಸಬಹುದಾದ ವಿಷಯಗಳ ಮೇಲೆ ಗಮನ ಕೇಂದ್ರೀಕರಿಸಿ. ಇನ್ನೊಮ್ಮೆ ಆಳವಾಗಿ ಉಸಿರೆಳೆಯಿರಿ ಮತ್ತು ನಿಧಾನವಾಗಿ ಹೊರಬಿಡಿ. ಉಸಿರೆಳೆಯುವಾಗ ಧನಾತ್ಮಕ ಶಕ್ತಿ ನಿಮ್ಮ ತಲೆಯಿಂದ ದೇಹದೊಳಗೆ ಪ್ರವೇಶಿಸುತ್ತಿದೆ ಎಂದು ಕಲ್ಪಿಸಿ. ಆ ಶಕ್ತಿ ಕೈಕಾಲುಗಳ ತುದಿಯವರೆಗೂ ಹರಿದು ಹೋಗಿ ನಿಮ್ಮೊಳಗಿನ ಹಳೆಯ ಹಿತಕರವಲ್ಲದ ಜಡಶಕ್ತಿಯನ್ನು ಕಾಲುಗಳ ಬೆರಳುಗಳ ತುದಿಯಿಂದ ಹೊರಗೆ ತಳ್ಳುತ್ತಾ ಇದೆ ಎಂದು ಭಾವಿಸಿ. ಧನಾತ್ಮಕ ಮತ್ತು ಪ್ರೀತಿಭರಿತ ಶಕ್ತಿಯನ್ನು ಉಸಿರಿನೊಂದಿಗೆ ಒಳಗೆಳೆಯಿರಿ. ಆ ಧನಾತ್ಮಕ ಶಕ್ತಿ ನಿಮ್ಮೊಳಗೆ ಹರಿದು ಹೋಗಲಿ ಹಾಗೂ ನಂತರ ಉಸಿರು ಹೊರಹಾಕುವಾಗ ನಿಮ್ಮ ಒಳಗಿನ ನಕಾರಾತ್ಮಕ ಯೋಚನೆಗಳು, ಶಕ್ತಿಗಳು, ಭಾವನೆಗಳನ್ನು ತೊಳೆದು ಹಾಕಲಿ. ಈ ದೃಶ್ಯ ಕಲ್ಪನೆಯನ್ನು ಇನ್ನೂ ಕೆಲವು ಆಳವಾದ ಉಸಿರಾಟಗಳವರೆಗೆ ಮುಂದುವರಿಸಿ.
ಇದರಿಂದ ನೀವು ನಿಮ್ಮನ್ನು ಸಕಾರಾತ್ಮಕ ಶಕ್ತಿಯಲ್ಲಿ ಶುದ್ಧೀಕರಿಸುತ್ತಿದ್ದೀರಿ. ಉನ್ನತ ಮನಸ್ಸಿನ ಸ್ಥಿತಿಯ ಶಕ್ತಿಯೊಂದಿಗೆ ನಿಮ್ಮ ದಿನವನ್ನು ಪ್ರಾರಂಭಿಸುತ್ತಿದ್ದೀರಿ. ನಿಮ್ಮ ಶಕ್ತಿಗೆ ಉದ್ದೇಶಪೂರ್ಣತೆಯನ್ನು ನೀಡುವುದು ಮತ್ತು ಅದನ್ನು ಬೆಳೆಸಿಕೊಳ್ಳುವ ಕಲೆಯನ್ನು ಕಲಿಯುವುದು ಅತ್ಯಮೂಲ್ಯ ಕೌಶಲ್ಯ. ಇದು ನಿಮ್ಮ ದಿನದ ದಿಕ್ಕನ್ನು ಬದಲಾಯಿಸಬಹುದು, ಹಾಗೆಯೇ ಸಮಯದೊಂದಿಗೆ ನಿಮ್ಮ ಜೀವನದ ದಿಕ್ಕನ್ನೂ ಬದಲಾಯಿಸಬಹುದು. ಇಂದು ಹೊಸ ದಿನ, ಸುಂದರವಾದ ದಿನ, ಹೊಸ ಅವಕಾಶಗಳ ತೊರೆ ನಿಮ್ಮತ್ತ ಹರಿದು ಬರುತ್ತಿದೆ. ನಿನ್ನೆ ಎಂಬುದು ಈಗ ಇತಿಹಾಸವಾಗಿದೆ. ಅದನ್ನು ಹಿಮ್ಮೆಟ್ಟಿಸಿ ಇಂದನ್ನು ಆಲಂಗಿಸಿರಿ. ದುಃಖ ಉಂಟು ಮಾಡುವ ಹಳೆಯ ನೆನಪುಗಳನ್ನು ಹಿಂದೆ ಬಿಡಿ. ನೀವು ಹೊಸ ಬೆಳಕನ್ನು ಸ್ವೀಕರಿಸಲು ತಯಾರಾಗಿದ್ದೀರಿ. ಪ್ರತಿಯೊಂದು ದಿನವೂ ಹೊಸದಾಗಿ ಹೊಸತನವನ್ನು ತಂದುಕೊಡುತ್ತಾ ಇದೆ. ಆದ್ದರಿಂದ ಇಂದು ಶುದ್ಧ ಮನಸ್ಸಿನಿಂದ, ಹಗುರವಾದ ಹೃದಯದಿಂದ ಪ್ರಾರಂಭಿಸಿ. ನೀವು ಇಚ್ಛಿಸುವ ರೀತಿಯಲ್ಲಿ ನಿಮ್ಮ ದಿನವನ್ನು ರೂಪಿಸುವ ಶಕ್ತಿ ನಿಮ್ಮಲ್ಲಿದೆ. ನೀವು ಮಾಡುವ ಪ್ರತಿಯೊಂದು ಚಿಕ್ಕ ನಿರ್ಧಾರದಲ್ಲಿಯೂ ಉದ್ದೇಶಪೂರ್ಣತೆ ಇರಬೇಕು. ಇದೊಂದೇ ಸಾಕು. ಇಂದು ನೀವು ನಿಮ್ಮ ಭವಿಷ್ಯವನ್ನು ಪ್ರಕಾಶಮಾನವಾಗಿಸುವ ದಿನವನ್ನಾಗಿ ಮಾಡಿಕೊಳ್ಳಿ. ಇಂದು ನಿಮ್ಮ ದಿನಕ್ಕಾಗಿ ನಾನು ಕೆಲ ಧನಾತ್ಮಕ ದೃಢ ವಾಕ್ಯಗಳನ್ನು ಹಂಚಿಕೊಳ್ಳುತ್ತೇನೆ. ನಿಮ್ಮ ಮನಸ್ಸಿನಲ್ಲಿ ನನ್ನ ಜೊತೆಗೆ ಇವುಗಳನ್ನು ಪುನರಾವರ್ತಿಸಿ.
ನಾನು ಯೋಗ್ಯಳಾಗಿದ್ದೇನೆ, ಯೋಗ್ಯನಾಗಿದ್ದೇನೆ. ನಾನು ನನ್ನನ್ನು ಪ್ರೀತಿಸುತ್ತೇನೆ. ನನಗೆ ನನ್ನ ಮೇಲೆ ನಂಬಿಕೆ ಇದೆ. ನನಗೆ ನನ್ನ ಮೇಲೆ ಸಂಪೂರ್ಣ ವಿಶ್ವಾಸವಿದೆ. ಪ್ರತಿಯೊಂದು ವಿಷಯವೂ ನನ್ನ ಹಿತದ ಸಲುವಾಗಿ ನಡೆಯುತ್ತಿದೆ. ನಾನು ಶಕ್ತಿಶಾಲಿ. ದೇವರ ಕೃಪೆಯಿಂದ ನಾನು ಸಂಪೂರ್ಣ ರಕ್ಷಿತಳಾಗಿದ್ದೇನೆ, ರಕ್ಷಿತನಾಗಿದ್ದೇನೆ. ನನ್ನೊಳಗಿನ ಶಕ್ತಿಯಿಂದ ನಾನು ಬಲಿಷ್ಠಳಾಗಿದ್ದೇನೆ, ಬಲಿಷ್ಠನಾಗಿದ್ದೇನೆ. ನನ್ನಲ್ಲಿ ಧೈರ್ಯ ತುಂಬಿದೆ. ಸಮಸ್ಯೆಗಳನ್ನು ಎದುರಿಸುವ ಶಕ್ತಿಯು ನನ್ನೊಳಗೆ ಇದೆ. ನಾನು ಭಯಕ್ಕಿಂತ ಪ್ರೀತಿಯನ್ನು ಆರಿಸಿಕೊಳ್ಳುತ್ತೇನೆ. ನಾನು ಯಶಸ್ಸಿಗೂ ಪ್ರೀತಿಗೂ ಪೂರ್ಣವಾಗಿ ಅರ್ಹಳಾಗಿದ್ದೇನೆ, ಅರ್ಹನಾಗಿದ್ದೇನೆ. ನನ್ನ ಜೀವನ ಸಮೃದ್ಧಿಯಿಂದ ಕೂಡಿದೆ ಮತ್ತು ಆನಂದದಿಂದ ತುಂಬಿದೆ. ನಾನು ನನ್ನ ಜೀವನದ ಶಿಲ್ಪಿ. ನಾನು ನನ್ನ ಕನಸಿನ ಜೀವನವನ್ನು ಸೃಷ್ಟಿಸುವ ಶಕ್ತಿಯನ್ನು ಹೊಂದಿದ್ದೇನೆ. ಇದು ಬೆಳಕಿನತ್ತ ನಿಮ್ಮ ಹೆಜ್ಜೆ ಇಡುವ ಪವಿತ್ರ ಕ್ಷಣವಾಗಿದೆ. ಈಗ 3 ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ಬಾಯಿಯ ಮೂಲಕ ಮೃದುವಾಗಿ ಉಸಿರನ್ನು ಹೊರಹಾಕಿ.
ನೀವು ಈಗ ನಿಮ್ಮ ಆಂತರಿಕ ಬೆಳಕಿನೊಂದಿಗೆ ಈ ದಿನವನ್ನು ಆರಂಭಿಸಲು ತಯಾರಾಗಿದ್ದೀರಿ. ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ತೆರೆಯಿರಿ ಮತ್ತು ಸುತ್ತಲಿರುವ ಲೋಕವನ್ನು ಹೊಸ ದೃಷ್ಟಿಕೋನದಿಂದ ನೋಡಿ. ಇಂದು ನಿಮ್ಮ ದಿನ ಆನಂದದಾಯಕವಾಗಿರಲಿ. ನಿಮಗೆ ಹೃದಯಪೂರ್ವಕ ಪ್ರೀತಿ ಕಳಿಸುತ್ತಿದ್ದೇನೆ. ಇಂತಹ ಯೋಗ ಮತ್ತು ಧ್ಯಾನದ ವಿಡಿಯೋಗಳಿಗಾಗಿ PRIYANKA YOGASHAALA ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.